ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ವಳಗೇರಹಳ್ಳಿ ಆಂಜನೇಯ ಜೀರ್ಣೋದ್ಧಾರದ ಹಿನ್ನೆಲೆಯಲ್ಲಿ ದೇವಾಲಯದ ಕಲಾಕರ್ಷಣೆ ನೆರವೇರಿತು. ಗ್ರಾಮ ದೇವತೆಗಳಾದ ಮಾರುತಿ, ಬೀರಲಿಂಗೇಶ್ವರ, ಕಾಲ ಭೈರವೇಶ್ವರ, ಲಕ್ಷ್ಮೀದೇವಿ, ವೈದ್ಯನಾಥೇಶ್ವರ ದೇವರ ಮೆರವಣಿಗೆ ಬಹಳ ವೈಭವದಿಂದ ನೆರವೇರಿತು. ಶಾಸಕ ಸಿಎನ್ ಬಾಲಕೃಷ್ಣ, ಶಶಾಂಕ್ ಗೋಪಾಲಸ್ವಾಮಿ, ಅಣತಿ ಆನಂದ್, ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಧಾರ್ಮಿಕ ದತ್ತಿ ಇಲಾಖೆ ತಹಶೀಲ್ದಾರ್ ಲತಾಮಣಿ, ತಹಶೀಲ್ದಾರ್ ಶಂಕರಪ್ಪ, ಕಂದಾಯ ಇಲಾಖೆಯ ಆರ್ಐ ವಿಎಗಳು, ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ವಳಗೇರಹಳ್ಳಿ ಶ್ರೀಧರ್ ಮೂರ್ತಿ ಇದ್ದರು. ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಶೇಷಮೂರ್ತಿ, ಉಪಾಧ್ಯಕ್ಷ ಗಿರೀಶ್, ಕಾರ್ಯದರ್ಶಿ ವಿ ಎಸ್ ಮಂಜುನಾಥ್, ಖಜಾಂಚಿ ಶಂಭುಲಿಂಗೇಗೌಡ, ನಿರ್ದೇಶಕರಾದ ಸುಜಾತ, ರಮೇಶ್, ಚಿಕ್ಕೇಗೌಡ, ಬೋರಲಿಂಗೇಗೌಡ, ಕೃಷ್ಣಯ್ಯ, ಅಣತಿ ಗ್ರಾಮ ಪಂಚಾಯಿತಿಯ ವಳಗೇರಹಳ್ಳಿ ಸದಸ್ಯರಾದ ರಮೇಶ್, ಜೈರಾಮ್, ಸುಜಾತ ಪ್ರಕಾಶ್, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಧರ್ಮೇಗೌಡ, ವಳಗೇರಹಳ್ಳಿ ಗ್ರಾಮದ ಮುಖಂಡರಾದ ರಾಮಚಂದ್ರ, ಶಂಕರಲಿಂಗೇಗೌಡ, ಶಿವಸ್ವಾಮಿ, ಚಂದ್ರೇಗೌಡ, ಬೀಚಗೊಂಡನಹಳ್ಳಿ, ಅಣತಿ, ಕೋಡಿಹಳ್ಳಿ ಗ್ರಾಮಸ್ಥರು ಮತ್ತು ದೇವರ ಭಕ್ತರು ಹಾಜರಿದ್ದರು. ಆಗಮಿಕ ವಗ್ಗರಹಳ್ಳಿ ಬಾಲು ನೇತೃತ್ವದಲ್ಲಿ ಧಾರ್ಮಿಕ ಕೈಂಕರ್ಯಗಳು ಬಹಳ ವೈಭವದಿಂದ ಶ್ರದ್ಧಾ ಭಕ್ತಿಯಿಂದ ನೆರವೇರಿದವು.
ಓಂ ಮಂ ನಮಃ ಪರಾಯ ವಾಮಕರತಲಾತ್ಮನೆ ಸ್ವಾಹ ಇತಿ ಹೋಮನ್ಯಾಸಶ್ಚ ಅತಪರಾಯ ರೋಹಿಣ್ಯಾತ್ಮನೆ ಹೃದಯಾಯ ಸ್ವಾಹ. ಓಂ ನಮಃ ಪರಾಯ ಮೃಗಶೀರ್ಷಾತ್ಮನೆ ಶಿರಸೇ ಸ್ವಾಹ. ಓಂ ನಮಃ ಪರಾಯ ಪುಷ್ಯಾತ್. ಓಂ ನಮಃ ಪರಾಯ ಸ್ವಾಹ. ಓಂ ನಮಃ ಪರಾಯ ಓಂ ನಮಃ ಪರಾಯ ಹಸ್ತಾತ್ಮನೆ ವಾಮಜಾಯ ಸ್ವಾಹ. ಓಂ ನಮಃ ಪರಾಯ ಚಿತ್ತಾತ್ಮನೆ.
ಗಣಪತಿ ಶಕ್ತಿರೂಪ ಗಣಪತಿ ಸದಾನಂದ ಗಣಪತಿ ಶಕ್ತಿರೂಪ ಗಣಪತಿ ಸದಾನಂದ ಗಣಪತಿ ಏಕದಂತ ಗಣಪತಿ ಹೇರಂಬ.
ವರಮಹಾಲಕ್ಷ್ಮಿ ಹಬ್ಬ ಇದೇ ಒಂದು ಆ, ನಿಮ್ಮ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನ ಇಟ್ಕೊಂಡಿರಿ. ಆ, ಶ್ರೀಧರ್ ಗುರುಗಳು ನಮಗೆ ಬಹಳ ಆ, ಆತ್ಮೀಯರಾಗಿ, ನಾನು ಬಂದು ಒಂದು ತಿಂಗಳಾದ್ರೆ ದೇವಸ್ಥಾನದ ಬಗ್ಗೆ ಬಹಳ ಕಾಳಜಿ ಮತ್ತೆ ಅಷ್ಟೇ ಅದರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ನಮ್ಮ ಪುಟ್ಟ ಚರ್ಚೆ ಮಾಡ್ತಾ ಇದ್ದಾರೆ. ಆ, ನಾವು ಕೂಡ ದೇವಸ್ಥಾನದ್ದು ಅರ್ಚಕರಿಗೆ ಮತ್ತೆ ಆ, ಅಲ್ಲಿ ಅನುದಾನದ ಬಗ್ಗೆ ಬಹಳ ಕಾಳಜಿ ವಹಿಸಿ ಆ, ಆಗಿಂದಾಗೆ ನಮ್ಮ ಆ, ಇಲ್ಲೇ ಅದರ ನಮ್ಮ ನೌಕರರ ನಮ್ಮ ಜೊತೆಗೆ ಸಹೋದ್ಯೋಗಿ ದೇವಸ್ಥಾನದ ಏನೇ ಬಂದ್ರು ಒಂದ್ ನಿಮಿಷ ಇಟ್ಕೊಳ್ಳಲ್ಲ ನಾವು, ಇಮಿಡಿಯೇಟ್ಲಿ ಕಳಿಸ್ಕೊಡ್ರಿ ಅಂತ ಹೇಳಿ ಮಾಡಿಸ್ಕೊಡ್ತೀವಿ. ಸೊ ಇವತ್ತೇನು ಎಲ್ಲಾ ಗ್ರಾಮಸ್ಥರು ಸೇರಿ ಆ, ಆಂಜನೇಯ ಸ್ವಾಮಿ ಏನ ಒಳ್ಳೆ ಆ, ಜೀರ್ಣೋದ್ಧಾರ ಮಾಡ್ಬೇಕಂತ ಏನು ಅನ್ಕೊಂಡಿರಿ, ಆ, ಇದನ್ನ ಮುಂದುವರೆದ ತುಂಬಾ ಚೆನ್ನಾಗಿ ಆಗಿ ಒಳ್ಳೆ ದೇವಸ್ಥಾನ ಆಗಲಿ ಅಂತ ಹೇಳಿ ನಿಮ್ಮೆಲ್ಲರ ಹತ್ರ ನಾನು
ಈ ದೇವಾಲಯವನ್ನು ನಿರ್ಮಾಣ ಮಾಡಬೇಕು, ದೇವಾಲಯ ಹಾಳಾಗಿದೆ ಅಂತ. ಆದರೂ ನಮ್ಮ ಗ್ರಾಮದಲ್ಲಿ ಮೇಘ ಮಾಡಬೇಕು, ಕೆಳಗೊಪ್ಪ ಮಾಡಬೇಕು, ವೈದ್ಯನಾಥೇಶ್ವರ ಮಾಡಬೇಕು, ಈಶ್ವರ ಮಾಡಬೇಕು, ಲಕ್ಷ್ಮಿ ಮಾಡಬೇಕು, ಎಲ್ಲವನ್ನೂ ಆರ್ಥಿಕ ಪರಿಸ್ಥಿತಿ ಗ್ರಾಮಾಂತರ ಪ್ರದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಆರ್ಥಿಕ ಪರಿಸ್ಥಿತಿ ಕಷ್ಟ ಇದೆ. ಹಾಗಾಗಿ ಒಂದು ಕಡೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಈಗ ಈಗ ಮಾರುತಿ ಯೋಗಗಳು ಬಂದಿದೆ. ಅದು ನಾನು ಆದಂತ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಈಗ ಒಂದು ಎಲ್ಲ ಗ್ರಾಮದಲ್ಲಿ ಸಭೆಯನ್ನು ಸೇರಿಸಿ ಪಂಚಾಯತಿಯನ್ನು ಮಾಡಿ, ಅದು ಪಂಚಾಯತಿನ ಮುಖೇನ ಎಲ್ಲವನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಹಿಂದಿನಿಂದ ಕೂಡ ಬಂದಿದ್ದು ಆಗಲಿಲ್ಲ. ನವೀನ್ ಸರ್ ಅವರು ಆ ಸಂದರ್ಭದಲ್ಲಿ ಬಂದು ಅವರು ಕೂಡ ಅನುಮತಿ ಕೊಟ್ಟಿದ್ರು.
ಹೌದಾ? ಅದೇ ಯಾವ್ದಾರ ಹೊಡೆದದ್ದು ಎಡೆದೇವ್ರ ದೇವಸ್ಥಾನ ಆಯ್ತು ಅಂತಂದ್ರೆ ಬೇಗ ಕಟ್ಟಿಸ್ಬಿಡ್ತಾರೆ. ಯಾಕೆಂದ್ರೆ ಹಬ್ಬ ಮಾಡ್ಬೇಕು, ಮುಂದೊಂದು ಹಬ್ಬ ಮಾಡ್ಬೇಕು ಅಂತ. ಆದ್ರೆ ಇವೆಲ್ಲ ಸಸ್ಯಾಹಾರಿ ದೇವಸ್ಥಾನಗಳು ಒಂದು ವರ್ಷ ಆದ್ರೂ ನಡೀತೆ, ಎರಡು ವರ್ಷ ಆದ್ರೂ ನಡೀತೆ, ಅವೇನ್ ಗಲಾಟೆ ಮಾಡೋ ದೇವರಲ್ಲ. ಈ ಎಡೆದೇವರುಗಳಾದ್ರೆ ಮುಂದೊಂದು ಹಬ್ಬದಲ್ಲಿ ಕಟ್ಬಿಡ್ಬೇಕು ಕಣಪ್ಪ, ಮುಂದ್ ವರ್ಷಕ್ಕೆ ಆಮೇಲೆ ಹಬ್ಬ ಮಾಡಕ್ಕೆ ಎಡವಟ್ಟಾಗುತ್ತೆ ಏನಪ್ಪ, ಐಕಾದ್ರೆ ಕಟ್ಟಿಸ್ತೀರ. ಆದ್ರೆ ಈ ಆಂಜನೇಯ, ಈಶ್ವರ, ವೆಂಕಟೇಶ್ವರ, ಲಕ್ಷ್ಮೀ ಇವೆಲ್ಲ ಸ್ವಲ್ಪ ನಿಧಾನ, ಉದಾಸೀನ. ಆ ದೇವರುಗಳೇನ್ ಗಲಾಟೆ ಮಾಡಲ್ಲ. ಈ ಹಬ್ಬ ಬಿಟ್ಟರೆ ಮುಂದ ಹಬ್ಬಕ್ಕಾರ ಕಟ್ಟಿಸ್ಕೊ ಬಂದ್ಬಿಡ್ಲ ಅಂತ ಇಂತ ಯೋಚನೆ ಮಾಡಂತ ಕಾಲ. ಆದ್ರೂ ಕೂಡ ಮಾರುತಿ ದೇವಸ್ಥಾನ ನಿಜವಾಗ್ಲೂ ಕೂಡ ಆ ಒಳಗಡೆ ಇರ್ತಕ್ಕಂಥ ಮುದ್ದು ಮಾರುತಿಯನ್ನು ನೋಡಿದ್ರೆ ಇವತ್ತು ಅಯೋಧ್ಯೆಯಲ್ಲಿ ಎಲ್ಲಿ ಆ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ರಾಮನ ಒಂದು ಮೂರ್ತಿಯ ಕಳೆ ಇನ್ನೊಂದು ಕಡೆ ಎಲ್ಲಾರು ಒಂದು ಕಡೆ ತೇಜಸ್ಸು ಏನಂತಂದ್ರೆ ಅದು ವಡೇರಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಅನ್ನ ಇದ್ರೆ ಜೀವ, ಈ ಜೀವ ಇದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಲ್ವಾ? ಹಾಗೆ ಸಮಯ ಆಗಿದೆ. ಇದು ಒಂದು ಸಾರ್ಥಕತೆ ಕೆಲಸ ವಳಗೇರಹಳ್ಳಿ ಗ್ರಾಮದಲ್ಲಿ ನಡೀತಾ ಇದೆ. ಇವತ್ತ ಎಲ್ಲರೂ ಕೂಡ ಶುಭಾಶಯವನ್ನು ಹೇಳಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಅಂತ ಹೇಳಿ. ಅದರ ಜೊತೆಗೆ ಇವತ್ತ ಆ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಇವತ್ತ ಆ ಮುದ್ದು ಮಾರುತಿ ದೇವಾಲಯದ ಒಂದು ವಿಸರ್ಜನಾ ಕಾರ್ಯಕ್ರಮ, ಕಲಾಕರ್ಷಣೆ ಮತ್ತೆ ಆ ವಿಗ್ರಹವನ್ನ ವಿಸರ್ಜನೆ, ದೇವಾಲಯದ ವಿಸರ್ಜನೆ ಒಂದು ಸಾರ್ಥಕತೆಯ ಕೆಲಸ ಎಲ್ಲಾದ್ರೂ ಒಂದು ಕಡೆ ನಡೆದಿದೆ, ಅದು ವಳಗೇರಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಮಾತು.